ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಮನೆಯಲ್ಲಿ ಹಿರಿಯರು ಹಾಗೂ ಶಿಕ್ಷಕರು, ತಂದೆ ತಾಯಿಗಳು ಓದಿಲ್ಲ ಅಂದರೆ ಕತ್ತೆ ಕಾಯಕ್ಕೆ ಹೋಗು ಅಂತ ಬೈತಾರೆ. ಆದರೆ ಇಂದು ಆ ಕತ್ತೆಗಳಿಂದಲೇ ಮಿಲಿಯನರ್ ಆದ ಯುವಕನ ಬಗ್ಗೆ ನಾವು ತಿಳಿಸುತ್ತೇವೆ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ ಒತ್ತುವುದನ್ನು ಮರಿಬೇಡಿ. ಶಾಲೆಯನ್ನು ಬಿಟ್ಟ ತಮಿಳುನಾಡಿನ ಈ ಯುವಕ ಕತ್ತೆ ಹಾಲು ಮಾರಾಟ ಮಾಡುವ ಮೂಲಕ ಯಶಸ್ವಿ ಉದ್ಯಮಿ ಎನಿಸಿಕೊಂಡಿದ್ದಾನೆ. ಹಸು, ಎಮ್ಮೆ, ಆಡು, ಹಂದಿ, ಕೋಳಿ, ಕುಯಿಲ್ ಮುಂತಾದ ಅನೇಕ ಪ್ರಾಣಿಗಳು ಹಾಗೂ ಪಕ್ಷಿಗಳನ್ನು ಸಾಕಲಾಗುತ್ತದೆ. ಆದರೆ ಕೆಲವರು ಮಾತ್ರ ಹೈನುಗಾರಿಕೆ ಕ್ಷೇತ್ರದಲ್ಲಿ ಕತ್ತೆಗಳನ್ನು ಸಾಕುತ್ತಾರೆ. ಪ್ರಾಚೀನ ಕಾಲದಲ್ಲಿ ಕತ್ತೆಗಳನ್ನು ಸರಕುಗಳನ್ನು ಸಾಗಿಸಲು ಬಳಸಲಾಗುತ್ತಿತ್ತು. ಆದರೆ ಕತ್ತೆಯು ತುಂಬ ಪ್ರಯೋಜನಕಾರಿ ಪ್ರಾಣಿ ಮತ್ತು ಹಸು ಎಮ್ಮೆಗಿಂತ ಹೆಚ್ಚು ಲಾಭದಾಯಕ ಎಂದು ಕೆಲವೇ ಜನರಿಗೆ ಮಾತ್ರ ತಿಳಿದಿದೆ. ತಮಿಳುನಾಡಿನ ವನ್ನಾರ್ಪೇಟೆ ನಿವಾಸಿ ಯು ಬಾಬು ಕತ್ತೆ ಸಾಕಣೆಯನ್ನು ಆರಂಭಿಸಿ ಉತ್ತಮ ಲಾಭ ಗಳಿಸಿದ್ದಾರೆ. ಇಂದು ಅವರು ದೇಶದ ಅತಿ ದೊಡ್ಡ ಕತ್ತೆ ಸಾಕಾಣಿಕೆಯ ಮಾಲೀಕರಾಗಿದ್ದಾರೆ. ಕತ್ತೆ ಸಾಕಾಣಿಕೆಯಿಂದ ಹೇಗೆ ಲಾಭ ಗಳಿಸಬಹುದು ಎಂದು ತಿಳಿಯೋಣ. ಯು ಬಾಬು ಅವರು ತಮ್ಮ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸದಿರಬಹುದು, ಆದರೆ ಅವರು ಬಾಲ್ಯದಿಂದಲೂ ಉದ್ಯಮಿಯಾಗುವ ಗುಣಗಳನ್ನು ಹೊಂದಿದ್ದರು. ಅದಕ್ಕಾಗಿಯೇ ಅವರು ಔಟ್ ಆಫ್ the box ವ್ಯವಹಾರವನ್ನು ಆರಿಸಿಕೊಂಡರು ಮತ್ತು donkey ಫಾರ್ಮ್ ಅನ್ನು ತೆರೆದರು. ಯು ಬಾಬು ಮತ್ತು ಅವರ ತಂಡವು ICAR National Research Centre of ಎಕ್ಸ್ಟೈನ್ನಲ್ಲಿ ನಡೆದ ವಾಣಿಜ್ಯೋದ್ಯಮ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅಲ್ಲಿ ಅವರು ಕತ್ತೆ ಮತ್ತು ಕತ್ತೆ ಸಾಕಾಣಿಕೆಯ ಬಗ್ಗೆ ತಾಂತ್ರಿಕ ಜ್ಞಾನವನ್ನು ಪಡೆದರು. ಇದು ಮಾತ್ರವಲ್ಲದೆ ICAR NRCE ಅವರಿಗೆ ಕತ್ತೆ ಫಾರ್ಮ್ ಅನ್ನು ಸ್ಥಾಪಿಸಲು ಮುಂದುವರಿದ ತಳಿಯ ಪೊಯ್ಟು ಎಂಬ ಕತ್ತೆಗಳನ್ನು ಸಹ ಒದಗಿಸಿತು. ಈ ಎಲ್ಲ ತಂತ್ರಜ್ಞಾನವನ್ನು ಪಡೆದುಕೊಂಡ ಯು ಬಾಬು ಅವರು ತಮಿಳುನಾಡಿನಲ್ಲಿ ಮೊದಲ ಕತ್ತೆ ಸಾಕಾಣಿಕೆ ಕೇಂದ್ರವನ್ನು ಸ್ಥಾಪಿಸಿದರು ಮತ್ತು ಬೆಂಗಳೂರು ಮೂಲದ ಸಂಸ್ಥೆಗೆ 1 ಲೀಟರ್ ಕತ್ತೆ ಹಾಲನ್ನು 7,000 ರೂಪಾಯಿಗಳಿಗೆ ಮಾರಾಟ ಮಾಡುವ ಮೂಲಕ ಯುವ ಯಶಸ್ವಿ ಉದ್ಯಮಿಯಾಗಿದ್ದಾರೆ. ಬೆಂಗಳೂರಿನ 28 ಯೂನಿಸೆಕ್ಸ್ ಕಾಸ್ಮೆಟಿಕ್ಸ್ ಉತ್ಪನ್ನಗಳನ್ನು ತಯಾರಿಸುವ ಕಂಪನಿಗೆ ಅವರು ಪ್ರತಿ ತಿಂಗಳು 1000 ಲೀಟರ್ ಕತ್ತೆ ಹಾಲನ್ನು ಪೂರೈಸಲು ಬೇಡಿಕೆ ಬರುತ್ತದೆ. ಆದರೆ ತಮಿಳುನಾಡಿನಲ್ಲಿ ಕೇವಲ 2,000ಕ್ಕಿಂತ ಕಡಿಮೆ ಕತ್ತೆಗಳಿವೆ ಮತ್ತು ಪ್ರತಿ ಹಾಲುಣಿಸುವ ಹೆಣ್ಣು ಕತ್ತೆ ದಿನಕ್ಕೆ ಕೇವಲ 300 ಮಿಲಿಮೀಟರ್ ಹಾಲನ್ನು ಅದು 6 ತಿಂಗಳ ಅವಧಿಗೆ ಮಾತ್ರ ನೀಡಬಹುದು. ಆದರೆ ಕತ್ತೆ ಹಾಲಿನ ಬೇಡಿಕೆ ಅಧಿಕವಿರುವುದರಿಂದ ಈ ಹಂತದಲ್ಲಿ ಅವರು ತಮ್ಮದೇ ಆದ ಕತ್ತೆ ಸಾಕಾಣಿಕೆಯನ್ನು ಆರಂಭಿಸಲು ನಿರ್ಧರಿಸಿದರು. ತಿರುನೆಲ್ವೇಲಿ ಬಳಿ ಕತ್ತೆ ಸಾಕಾಣಿಕೆಯನ್ನು ಆರಂಭಿಸುವ ವಿಚಾರವನ್ನು ಅವರು ತಮ್ಮ ಕುಟುಂಬಕ್ಕೆ ಬಹಿರಂಗಪಡಿಸಿದಾಗ ಅವರಿಗೆ ಯಾವ ರೀತಿಯ ಸ್ವಾಗತ ಸಿಕ್ಕಿರಬಹುದೆಂದು ನೀವು ಊಹಿಸಬಹುದು. ಕತ್ತೆ ಹಾಲಿನ ಬೇಡಿಕೆ ಬಗ್ಗೆ ವಿವರಿಸಿದಾಗಲೂ ಅವರ ಪತ್ನಿ ಸೇರಿದಂತೆ ಯಾರೂ ಅದನ್ನು ನಂಬಲು ಸಿದ್ಧರಿರಲಿಲ್ಲ. ಆದರೆ ಬಾಬು ಅವರು ತಮ್ಮ ಪ್ರಯತ್ನವನ್ನು ಎಂದಿಗೂ ಬಿಡಲಿಲ್ಲ. ನಗರ ಪ್ರದೇಶಗಳಲ್ಲಿ ಒಂದು ಹೆಣ್ಣು ಕತ್ತೆಯೊಂದಿಗೆ ಅಲೆದಾಡಿ 10 ಮಿಲಿ ಲೀಟರ್ ಕತ್ತೆ ಹಾಲಿಗೆ 50 ರೂಗಳನ್ನು ಮಾರಾಟ ಮಾಡುವ ಕೆಲವರನ್ನು ಅವರು ಗಮನಿಸುತ್ತಾರೆ. ಕೂಡಲೇ ಅವರು ತನ್ನ ಸ್ನೇಹಿತರೊಂದಿಗೆ ಸೇರಿ 17 ಎಕರೆ ಭೂಮಿಯನ್ನು ಪಡೆದು the donkey palace ಎಂಬ ಕತ್ತೆ ಫಾರ್ಮ್ ಅನ್ನು ನಿರ್ಮಿಸುತ್ತಾರೆ. ಹಲವಾರು ಸವಾಲುಗಳ ನಡುವೆ ಇಂದು ಅವರು ದೇಶದ ಅತಿ ದೊಡ್ಡ ಕತ್ತೆ ಫಾರ್ಮ್ ಅನ್ನು ಮಾಲೀಕನಾಗಿದ್ದಾರೆ.
ತಮ್ಮ ಫಾರ್ಮ್ನಲ್ಲಿ ಸುಮಾರು 5,000 ಕತ್ತೆಗಳನ್ನು ಸಾಕುತ್ತಿದ್ದಾರೆ. ಅವರು ಸುಮಾರು 75 ಫ್ರಾಂಚೈಸಿ ಫಾರ್ಮ್ಗಳನ್ನು ಹೊಂದಿದ್ದಾರೆ. ಕತ್ತೆ ಫಾರ್ಮ್ ಜೊತೆಗೆ ಅವರು ಕತ್ತೆಗಳ ಸಂರಕ್ಷಣೆಗಾಗಿ ಒಂದು ಆರೋಗ್ಯ ಒಂದು ಪರಿಹಾರ ಎಂಬ ಸಂರಕ್ಷಣೆ, ಮನರಂಜನೆ ಮತ್ತು ಜಾಗೃತಿ ಕೇಂದ್ರವನ್ನು ಸ್ಥಾಪಿಸಿದರು. ಸಮಾಜ ಮತ್ತು ಆರ್ಥಿಕತೆಯಲ್ಲಿ ಕತ್ತೆಗಳ ಕೊಡುಗೆ ಮತ್ತು ಮೌಲ್ಯವನ್ನು ಉತ್ತೇಜಿಸಲು ಇದರ ಉದ್ದೇಶವಾಗಿದೆ. ಬಾಬು ಅವರು ಕತ್ತೆ ಹಾಲಿನ ಜೊತೆಗೆ ಕತ್ತೆ ಹಾಲಿನ ಪುಡಿಯನ್ನು ಮಾರಾಟ ಮಾಡುತ್ತಾರೆ. ಅಲ್ಲದೆ ಇದರ ಸಗಣಿ ಗೊಬ್ಬರವಾಗಿ ಬಳಕೆಯಾಗುತ್ತದೆ. ಇದರ ಮೂತ್ರವನ್ನು ಶುದ್ಧೀಕರಿಸಿ ಸಿದ್ಧ ಔಷಧಿ ತಯಾರಿಕೆಯಲ್ಲಿ ಮತ್ತು ಫಾರ್ಮಾ ಉದ್ಯಮದಲ್ಲಿ ಬಳಸಲಾಗುತ್ತದೆ. ಹಸು, ಎಮ್ಮೆ, ಮೇಕೆ ಹಾಲಿನ ಬಿಸ್ನೆಸ್ ಮಾಮೂಲಿಯಾಗಿದೆ. ಆದರೆ ಕತ್ತೆ ಹಾಲಿನ ಬಿಸ್ನೆಸ್ ನಿಮ್ಮನ್ನು ಕಡಿಮೆ ಸಮಯದಲ್ಲಿ ಕೋಟ್ಯಾಧಿಪತಿಯನ್ನಾಗಿ ಮಾಡಬಲ್ಲದು ಗೊತ್ತಾ? ಹೌದು, ಹಸು, ಎಮ್ಮೆ, ಮೇಕೆ ಹಾಲು ಲೀಟರ್ಗೆ 50ರಿಂದ 90 ರೂಪಾಯಿಗೆ ಮಾರಾಟವಾಗುತ್ತಿರುವಾಗಲೇ ಕತ್ತೆ ಹಾಲಿನ ಬೆಲೆ ತಿಳಿದರೆ ಬೆಚ್ಚಿ ಬೀಳುತ್ತೀರಿ. 1 ಲೀಟರ್ ಕತ್ತೆ ಹಾಲು ರೂ. 7,000ಕ್ಕೆ ಮಾರಾಟವಾಗುತ್ತಿದೆ. ವಾಸ್ತವವಾಗಿ ಕತ್ತೆ ಹಾಲು ಅನೇಕ ಪೌಷ್ಟಿಕಾಂಶದ ಅಂಶಗಳನ್ನು ಮತ್ತು ವಯಸ್ಸಾಗುವಿಕೆಯ ವಿರೋಧಿ ಗುಣಗಳನ್ನು ಹೊಂದಿದೆ. ಇದರಿಂದಾಗಿ ಇದನ್ನು ಅನೇಕ ಸೌಂದರ್ಯ ಉತ್ಪನ್ನಗಳಲ್ಲಿ ಬಳಸಲಾಗುತ್ತದೆ. ಹಾಗಾಗಿ ಇವರು ಬೆಂಗಳೂರು ಸೇರಿದಂತೆ ಇನ್ನೂ ಹಲವಾರು ಕಾಸ್ಮೆಟಿಕ್ ಕಂಪನಿಗಳಿಗೆ ಕತ್ತೆ ಹಾಲನ್ನು ಮಾರಾಟ ಮಾಡುತ್ತಾರೆ. ಕತ್ತೆ ಹಾಲು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಂಶೋಧನೆಯೊಂದರ ಪ್ರಕಾರ ಇಂತಹ ಪೋಷಕಾಂಶಗಳು ಕತ್ತೆ ಹಾಲಿನಲ್ಲಿ ಕಂಡುಬರುತ್ತವೆ. ಇದು ರಕ್ತದಲ್ಲಿನ ಸಕ್ಕರೆಯ ಮಟ್ಟ, ರಕ್ತ ಪರಿಚಲನೆ ಮತ್ತು ಉರಿಯೂತದಂತಹ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡುತ್ತದೆ. ಇದರೊಂದಿಗೆ ಹಸು, ಎಮ್ಮೆ ಹಾಲಿನ ಅಲರ್ಜಿ ಇರುವವರು ಕತ್ತೆ ಹಾಲನ್ನು ಸೇವಿಸಬಹುದು. ಕತ್ತೆ ಹಾಲಿನಲ್ಲಿ ಕಂಡುಬರುವ ಪ್ರೋಟೀನ್ಗಳು ಆಂಟೋಮೈಕ್ರೋಬಿಯಲ್ ಗುಣಲಕ್ಷಣಗಳನ್ನು ಹೊಂದಿವೆ. ಇದು ಹೊಟ್ಟೆಯ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡುತ್ತದೆ. ಕತ್ತೆಯ ಹಾಲನ್ನು ಹಲವು ಬಗೆಯ ಔಷಧಿಗಳ ತಯಾರಿಕೆಯಲ್ಲಿಯೂ ಬಳಸುತ್ತಾರೆ. 99%ಕ್ಕಿಂತ ಹೆಚ್ಚು TFM total fatty matter ಹೊಂದಿರುವ ಕತ್ತೆ ಹಾಲನ್ನು ಫಾರ್ಮ್ನಲ್ಲಿ ಶೈತ್ಯೀಕರಿಸಲಾಗುತ್ತದೆ ಮತ್ತು ಸ್ನಾನದ ಸಾಬೂನುಗಳು, ಚರ್ಮ ಮತ್ತು ಕೂದಲ ರಕ್ಷಣೆಗೆ ಲೋಷನ್ಗಳು, ಕ್ರೀಮ್ಗಳು ಇತ್ಯಾದಿಗಳನ್ನು ಒಳಗೊಂಡಂತೆ ಸೌಂದರ್ಯ ವರ್ಧಕಗಳನ್ನು ತಯಾರಿಸಲು ಬೆಂಗಳೂರಿಗೆ ಕಳಿಸಲಾಗುತ್ತದೆ. ಆದರೆ 130 ಗ್ರಾಮ್ಸ್ನ ಕತ್ತೆ ಹಾಲಿನಿಂದ ತಯಾರಿಸಿದ ಸೋಪ್ನ ಬೆಲೆ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಲ್ಲಿ 799 ರೂಗಳು. USನಲ್ಲಿ ಇದರ ಬೆಲೆ USD 16.77, ಅಂದರೆ ಭಾರತೀಯ ರೂಗಳಲ್ಲಿ 1299 ರೂ ಆಗಿದೆ. ಹೌದು, ನಮ್ಮ ಉತ್ಪನ್ನವು ಅಲ್ಲಿನ ಎಲ್ಲ FDA ಮಾನದಂಡಗಳನ್ನು ಪೂರೈಸುತ್ತದೆ ಮತ್ತು ನಾವು ಯುರೋಪ್ ಮಾರುಕಟ್ಟೆಯಲ್ಲಿ ಪ್ರವೇಶಿಸಲು ಕೆಲಸ ಮಾಡುತ್ತಿದ್ದೇವೆ ಎಂದು ಯು ಬಾಬುರವರು ಹೇಳುತ್ತಾರೆ. ಇದರೊಂದಿಗೆ ಭಾರತೀಯ ಬಿಲಿಯನೇರ್ನ ಚಿಲ್ಲರೆ ಉದ್ಯಮವು ಇಂದು ವಿದೇಶಗಳಿಗೂ ತಮ್ಮ ಉತ್ಪನ್ನಗಳನ್ನು ಪೂರೈಸುತ್ತಿದೆ. ನಿಜ ಸ್ನೇಹಿತರೆ, ಕತ್ತೆ ಹಾಲಿನಲ್ಲಿನ ಔಷಧಿಯ ಗುಣ ಮತ್ತು ಪೌಷ್ಟಿಕಾಂಶದ ಗುಣದಿಂದಾಗಿ ಪ್ರಪಂಚದಾದ್ಯಂತ ಬೇಡಿಕೆ ಹೆಚ್ಚುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕತ್ತೆ ಸಾಕಾಣಿಕೆಯು ಯುವ ಜನತೆಗೆ ಉತ್ತಮ ವ್ಯವಹಾರ ಮಾದರಿಯಾಗಿದೆ ಮತ್ತು ಬಾಬುರವರು ಈ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಿದ ರೀತಿ ಖಂಡಿತವಾಗಿಯೂ ಅವರು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಶೇರ್ ಅಂಡ್ ಲೈಕ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.